Public TV Ranganna defamation case ಹಾಕ್ತೀನಿ ಅಂತ ತನ್ನ ಇದನ್ನು Public TV channel ಅಲ್ಲಿ ಹಾಕೊಂಡಿದ್ದಾನೆ. Rangana Rangana ಚಾನೆಲ್ ಅಲ್ಲಿ ಹಾಕೊಂಬೇಡಣ, ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗೋಣ, ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾಮೇಶನ್ ಸೂಟ್ ಹಾಕೋಣ. ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ಕಾಗದ್ದು. You should welcome me with the documents. Come on Rangana, come on. ಬೇರೆ ಯಾರು ಅನ್ಕೊಂಡ್ಬಿಟ್ಟಿದ್ಯಾ? ಕುಮಾರಸ್ವಾಮಿ ಅನ್ಕೊಂಡ್ಬಿಟ್ಟಿದ್ಯಾ ಎದುರ್ಸಕ್ಕೆ? ಹಾ, ಬೊಮ್ಮಾಯಿ ನನ್ನ ಎದುರ್ಸಕ್ಕೆ ಬಾ, ಸಿದ್ದರಾಮಯ್ಯ ನನ್ನ ಎದುರ್ಸಕ್ಕೆ ನಾನ್ ಯಾರು ಅಲ್ಲ. ಬಾ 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 ಬಾ, ಹೋಗಲ್ಲಿ ಡಿಫಾಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳ್ಸು. ನಿನ್ನ ಗಾನ, ನಿನ್ನ ನಿಜವಾದ ರೂಪವನ್ನ ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ ಅವಾಯ್ ಚಪ್ಪಲಿ ರಂಗಣ, ಬೆನ್ಸು ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೋ, ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ. ನಾನ್ ತೋರ್ಸಿಲ್ಲ ಅಂತಂದ್ರೆ ಕೆಂಪೇಗೌಡನ ವಂಶದ ಜಗದೀಶ್ನೇ ಅಲ್ಲ. ಓಕೆ, ಯಾರು ಎದುರಿಸ್ತೀಯ ರಂಗಣ? ಚಾನೆಲ್ ಅಲ್ಲಿ ಹಾಕೊಂಬಾರ್ದು ಡಿಫಾಮೇಶನ್ ಕೇಸು, ಸೂಟ್ ಹಾಕ್ಬೇಕಲ್ಲ ಹೋಗ್ಬಿಟ್ಟು. ಲಾಯರ್ ಬೇಕಾದ್ರೆ ನಾನೇ ಕೊಡ್ತೀನಿ. ಹಾ, ಏನಾಗ್ಬಿಡ್ತ್ರಿ? ಅಕ್ರಮ ಮಾಡೋರೆಲ್ಲ ಎದುರ್ಸಂಗ ಆಗ್ಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂತವ್ರು ಬದುಕಕ್ಕಾಗ್ತದ? ಎಲ್ಲದಕ್ಕೂ ತೀರ್ಮಾನ ಮಾಡ್ಕೊಂಡೆ ಇಲ್ಲಿ ಫೀಲ್ಡ್ ಇಳಿದಿರೋದು. ಓಕೆ, ನಿಮಗೆ ಚಾನೆಲ್ ಅಲ್ಲಿ ಹಾಕೋಣದ್ ಬದಲು ಸೂಟ್ ಹಾಕಿ ಇಲ್ಲಿ. ಓಕೆ, ನೋಟಿಸ್ ಕಳ್ಸಿ, ಬೇರೆ ಯಾರಿಗೂ ಕಳ್ಸಕ್ ಹೋಗ್ಬಿಡಿ. ನಾನೇ ಕತ್ರು ಕರ್ಮ ಕಾರುಣ್ಯ. ಓಕೆ, ಈ ಎಲ್ಲದಕ್ಕೂ ಯಾವ ಚಾನೆಲ್ ಮೇಲೆ ಹಾಕೋಕ್ ಹೋಗ್ಬಿಡಿ. ನಿಂದು 100 ಕೋಟಿ ಇದೆಯಾ ಹಾಕು, ನಿಂದು ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ. ನಿನಗೆ ತಾಕತ್ತಿದ್ರೆ 100 ಕೋಟಿ ಅಂತ ಹಾಕು. ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕಕ್ಕೆಲ್ಲ ಇಡೀ ಇಂಡಿಯಾಗೆ ತೋರಿಸ್ತೀನಿ, including your boss in Delhi. Thank you.